ಏಯ್ ವಸಂತಮ್ಮನವ್ರೇ,
ಓತಿ ಏನಾನ ಪೂಜೆ ಆಗ್ಬೇಕ ಹೇಳು.
ಏನು ಮಾಡಿದಿರ ಹೊಟ್ಟೆಗೆ?
ಎಲ್ಲ ಮಾಡೋರು ಹೋಗಿ ನುಂಗೋಗು.
ಒಂದ್ಸರಿ ಲೇ ಅತ್ತೆ ಏನಂತ ಹೇಳಿದ ಹೇಳು.
ಸೋಪು.
ಹಾಂ ಹೋಗಪ್ಪ, ನಮಗೆ ಬಟ್ಟೆ ಹೋಗಿ ಬೇಡ, ಪಾತ್ರೆ ಹೊಡೆಯುತ್ತ ಮಾಡ್ಬೇಕಂತ ಹೋಗು. 10:50ಕ್ಕೆ ಗಾಯ್ಸ್, 10:50ಕ್ಕೆ ಕ್ಲಾಸ್ಗೆ 10:55 ಆಗೋಯ್ತು. ಯಾರಾದರೂ BMTC bus ನಂಬ್ಕೊಂಡು ಆಚಾರ ಕಾಲೇಜ್ ಸೇರ್ಕೊಂತೀನಿ ಅಂತಂದರೆ ದಯವಿಟ್ಟು ಸೇರ್ಕೊಂಡು ಹೋಗ್ಬಿಡ್ರಿ.
ದಯವಿಟ್ಟು ಬೇಡ.
ಎಕ್ಸಾಂಪಲ್ ನಾನೇ. ಗೈಸ್, ಕ್ಲಾಸಲ್ಲಿ ಸ್ಟಾರ್ಟ್ ಆಗ್ಬಿಟ್ಟೈತೆ, ಗೊತ್ತಿಲ್ಲ ಏನಾಗ್ತದೆ ಅಂತ.
Came from my hometown, sir.
Train late sir, train
Today I came from my hometown.
ಮಳಿ ಬಿಡ್ಕೊಂತ ಇಲ್ಲ ಗೈಸ್, ಬಿಡ್ತಾ ಇಲ್ಲ. ವಸಂತಮ್ಮ, ಇವತ್ತು ನಾನು ಆಚೆ ಹಾಕಿದ್ರಲ್ಲ ಮೇಷ್ಟ್ರು, ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ತೀನಿ.
ದೇವ್ರೊಳೆ ಮಾಡ್ಲಿ, ಇನ್ನೂ ಆಚ್ಕಾಕ್ರಿ ಅಂತ ಹೇಳಿ ಇವತ್ತೆಲ್ಲ ಸ್ಕೂಲ್ಗೆ ಇಟ್ಬೇಡಿ ಅಂತ ಹೇಳಿವ್ನಿ.
ಇವತ್ತಿನ ವಿಡಿಯೋ ಪೂರ್ತಿ ಕಾಲೇಜ್ ದಿನೇ. ಎಲ್ಲರಿಗೂ ಅಫಿಷಿಯಲಾಗಿ ಇನ್ನೊಂದ್ಸರಿ ನಮ್ಮ ಚಾನಲ್ಗೆ ಸ್ವಾಗತ. ಇವಾಗ ಮನೆ ತಕ ಹೋಗಿ ನಮ್ಮ ಮನೆಗೆ ಇನ್ನೂ ಏನೇನು ಮಾಡ್ತಾರೆ ಗೊತ್ತಾ, ನಮ್ಮ ಅಮ್ಮ ತಂಗಿ ಮಂದ ಸೇರ್ಕೊಂಡವ್ರೆ. ನಾನು ಹೋಗ್ಬಿಟ್ಟು ಇವತ್ತು 10:50 ಕಾಲೇಜ್ ಇರೋದು, 9 ಗಂಟೆ ಮನೆ ಬಿಡ್ಬೇಕು. 10:50ಕ್ಕೆ ಇರೋದಕ್ಕೆ 9 ಗಂಟೆಗೆ ಮನೆ ಬಿಡಬೇಕು, 2 ಅವರ್ ಮುಂಚೆ ಬಿಡ್ಬೇಕು ನಾನು. 1.5 ಅವರ್ 2 ಅವರ್ ಮಿನಿಮಮ್ ಬೇಕೇ ಬೇಕು ನಾನು ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗ್ಬೇಕು ಅಂದರೆ. ಸಂಜೆ ಹೊತ್ತು 2 ಅವರ್ಗಿಂತ ಜಾಸ್ತಿ ಆಗ್ತದೆ, ಗೊತ್ತಲ್ಲ ಟ್ರಾಫಿಕ್ಕು. ಇವಾಗ 1 ಅವರ್ 1.5 ಅವರ್ ಬೇಕೇ ಬೇಕು. ಇನ್ನೇನು ಮಾಮೂಲಿ ಗೊತ್ತೇ ಗೊತ್ತು, ಅಲ್ಲಿಂದ ಸೀದಾ ಹೋಗ್ಬಿಟ್ಟು ಕಾಲೇಜ್ ರೋಡ್ ಹತ್ರ ನಿಂತ್ಕೊಂಡ್ರೆ ಒಂದು 5-6 ಕಿಲೋಮೀಟ್ರ್ ಯಾರಾದರೂ ಒಬ್ರು ಹುಡುಗರು ಬರ್ತಾರೆ, ಅವ್ರನ್ನ ಕ್ಯಾಚ್ ಹಾಕೊಂಡು ಸೀದಾ ಕಾಲೇಜ್ ಕಡೆಗೆ ಹೋಗೋದೆ. ಬರ್ರಿ ಇವಾಗ ಮನೆ ತಕ ಹೋಗ್ಬಿಟ್ಟು ಇನ್ನೂ ಏನೇನು ಮಾಡೋರು, ಏನೇ ಪ್ರಿಪ್ರೇಷನ್ ಅಂತ ಗೊತ್ತಿಲ್ಲ. ನಾವು ಅಮ್ಮನ ಒಂಚೂರು ಗೋಳಿ ಕಮ್ಮಿ ನಾಷ್ಟಕ್ಕೆ ಏನು ಮಾಡಿರ್ತಾರೆ ಗೊತ್ತಿಲ್ಲ. ಇನ್ನು ನಾಷ್ಟ ಮಾಡ್ಕೊಂಡು ಬಟ್ಟೆ ಐರನ್ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ 9 ಗಂಟೆ ಆಗ್ತದೆ. ಟೈಮಿಗೆ ಇವಾಗಿಂದ ಕರೆಕ್ಟಾಗಿ 7:30. ಕಸ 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 ಕಸನೇ ಓಕೆ ಸ್ಟಾರ್ಟ್. ವಸಂತಮ್ಮನವ್ರೇ, ಏಯ್ ವಸಂತಮ್ಮನವ್ರೇ,
ಓತಿ ಏನಾನ ಪೂಜೆ ಆಗ್ಬೇಕ ಹೇಳು.
ಏನು ಮಾಡಿದ್ದೀರ ಹೊಟ್ಟೆಗೆ?
ಎಲ್ಲ ಮಾಡೋರು ಹೋಗಿ ನುಂಗೋಗು.
ಒಂದ್ಸರಿ
ನೀನು 8 ಗಂಟೆ ತನಕ ಮಲ್ಕೋವಾಗು, ನಾವಿಲ್ಲಿ ಮಾಡ್ತೀವಿ.
ಏನು ನುಂಗು ಅಂತಿದ್ದಿ?
ಇನ್ನೇನು ಬಿಡ್ತಿ ನೋಡ್ ಮತ್ತೀಗ.
ಬಿಡ್ಲಾ ಒಂದು ನೋಡಿ, ಏನು ಮಾಡಿದ್ದಿ?
ಎಲ್ಲ ಮಾಡೋದು ಬಾ, ಮಾಡ್ಕೊಂಡು ಉಣ್ಣೋಗು.
ಏನು ಮಾಡಿದ್ದಿ? ಇವಳು ಮಕನ ತೋರ್ಸಕ್ಕೆ ಮಕ ತೋರ್ಸಕ್ಕೆ ಎದಕ್ಕಂತಾಳೆ, ಯಾರೋ ನೋಡಿ ಅದಕ್ಕೆ ಇದ್ಕೊಂಡವ್ರು ಅಂತ.
ಹ್ಞೂ
ಐರನ್ ಮಾಡಿದ್ದಿ ಶರ್ಟೆಲ್ಲ? ಹಾಂ, ಶರ್ಟೆಲ್ಲ ಐರನ್ ಮಾಡಿ ಇಕ್ಕಿದ್ದಿ?
ಹ್ಞೂ ಐರನ ಇಕ್ಕಿನ ಬಾವಾಗು ಚಟ್ಟಿನ
ಅಲ್ಲಿ ಬೀದಿರೆಲ್ಲ ನೋಡಂಗೆ ಮಾಡ್ಬೇಡ ನೀನು.
ಅದೇನಾ
ಇನ್ನೂ ಬಟ್ಟೆ ಐರನ್ ಮಾಡಿಲ್ಲ. ಕಷ್ಟ ಟೈಮ್ ಆಗೋಯ್ತು. ನನ್ನ ತಂಗಿ ಟೊಮೆಟೊ ಬಾತು ಸೋಯಾಬೀನ್ ಏನಾರು ಹಾಕ್ಬಿಟ್ಟು ಎಣ್ಣೆನ ವಿಚಿತ್ರ ಮಾಡ್ಕೊಟ್ಟವಳೆ. ಒಣ್ಣ ತಿನ್ಕೊಂಡು ಹೋಗ್ತಾ ಇರ್ತದೆ, ಗೊತ್ತಿಲ್ಲ ಏನೋ ಒಂದು ಹಾಕಿ ಮಾಡ್ತಾಳೆ, ಒಣ್ಣ ಚೆನ್ನಾಗಿರ್ತದೆ, ಸಾಕಾಗಿರ್ತದೆ ಅಷ್ಟೇ. ತಿನ್ಕೊಂಡು ಸೀದಾ ಕಾಲೇಜಲ್ಲಿ ಹೋಗ್ಬೇಕು, ಟೈಮ್ ಆಗೋಯ್ತಾಳೆ. ಲೇ ಅತ್ತೆ ಏನಂತ ಹೇಳಿದ ಹೇಳು?
ಸೋಪು
ಬಟ್ಟೆ ಬಗ್ಗೆ ಸೋಪು ನೀನೇ ತಂದಿದ್ದಿಲ್ಲ? ಏಯ್ ಬಟ್ಟೆ ಬಗ್ಗೆ ಕಣಮ್ಮ ನಿಮ್ಮ
ಅದು ಬಟ್ಟೆ ಒಗ್ಯದೆ ನೀ ಕೊಟ್ಬಿಟ್ಟವ್ರಿ ನಿಲ್ಲು.
ವೀಲು. ಹಾಂ ಹೋಗಪ್ಪ, ನಮಗೆ ಬಟ್ಟೆ ಬಗ್ಗೆ ಬೇಡ, ಪಾತ್ರೆ ಹೊಡೆಯುತ್ತ ಮಾಡ್ಬೇಕಂತ ಹೋಗು ಹೋಗು ಹೋಗಿ ತನ್ವಿ.
ಏ ಬೇಡ,
ನಮಗೆ ಗೊತ್ತಿಲ್ಲ, ನಮ್ಮ ಮನೆಗೆ ಪಾತ್ರೆ ತೊಳೆಯಬೇಕಂತ ಹೋಗಿ ತಮ್ಮಗಪ್ಪ.
ಎಷ್ಟವು 20 ರೂಪಾಯಿ ಕೊಟ್ಟು ಕಳ್ಸಿತ್ತಲ್ಲೋ ನಾನೇ.
ಹೋಗು, ನಂಗೆ ಗೊತ್ತಿಲ್ಲ, ತೀಸ್ಕೊಂಬೋಗಪ್ಪ ಹೋಗಪ್ಪ, ಪಾತ್ರೆ ಉಜ್ಜಬೇಕಂತ ತೀಸ್ಕೊಂಬೋಗು.
ಏಯ್ ಕಂಫರ್ಟ್ ಅಲ್ಲದ ಏ ಒಂದ್ ಅಲ್ಲಕದೆಲ್ಲ ಕಂಫರ್ಟು.
ಇವಾಗ ಮನೆ ಬೈಕ್ ಕಳ್ತಾನೆ ನೋಡು.
ಒಳಕ್ಕೆ ಹೋಗು. ಏ ಇಲ್ಲ, ಒಳಕ್ಕೆ ಹೋಗು ಅಂತ ಸೋಪ.
ಯಾವಣೆ ಬೈದ್ರೆ?
ಪಾತ್ರೆ ಪಾತ್ರೆ ಉಜ್ಜ ತಮ್ಮಂದ್ರೆ ಬಟ್ಟೆ ಉಜ್ಜ ತಮ್ಮಂದವಳೆ. ಅಯ್ಯೋ ತನ್ವಿ ತನ್ವಿ ಬೋಡಿ.
ಏ ಇಲ್ಲ.
ಹಾ ಓಡ್ ಬರೋಣ, ಓಡ್ ಬರೋಣ.
ಹಾ, ಹೊಡ್ದ ನಾಶನ. ಹ್ಞೂ.
ಬಾಯ್ ಮಾಡು,
ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗು.
ಬಾಯ್ ಮಾಡಮ್ಮ.
ಮಾಡ್ತೀನಿ ಬಾ, ಹೋಗು.
ಒಂದ್ಸಲಿ ಬಾಯ್ ಮಾಡೋದು, ಅದಕ್ಕೆ ಹೋಗ್ಬೇಕು ಅಂದ್ರೆ ಮಾಡ್ತಿಲ್ವ ಹೇಳು.
ಹಾ.
ಬಾಯ್.
ಹ್ಞೂ, ಬೈ.
<laughs> ಗೈಸ್, ಟೈಮ್ ಕರೆಕ್ಟಾಗಿ 10:37. 10:37 ಆದರೂ ಇನ್ನ ಕಾಲೇಜ್ ಹತ್ರ ಹೋಗೋಕ್ಕಾಗಿಲ್ಲ. ಇನ್ನ ಇಲ್ಲಿಂದ 6 ಕಿಲೋಮೀಟರ್ ಐತೆ, ಬಸ್ ಇಲ್ಲ, ಬಸ್ ಯಾವ ಇಲ್ಲ. ಇನ್ನ ಕರೆಕ್ಟಾಗಿ ಬಸ್ ಬರೋಕ್ಕೆ 20 ನಿಮಿಷ ಬೇಕು ಇದಾಗೋಕೆ. ಫಸ್ಟ್ ಕ್ಲಾಸ್ ಕತೆ ಗೋವಿಂದ 10:50ಕ್ಕೆ. 5 ನಿಮಿಷ ಎಕ್ಸ್ಕ್ಯೂಸ್, 5 ನಿಮಿಷ ಬಿಟ್ಟರು ಅಂದ್ರೆ ಗೋವಿಂದ. ಕುಶಾಲಂಗೆ ಫೋನ್ ಮಾಡಿದ್ದೀನಿ, ಬತ್ತಾವನಂತೆ, ನೋಡ್ಬೇಕು. ಅವ್ನು ಬಂದ್ಮೇಲೆ ಹತ್ಕೊಂಡು ಹೋಗ್ಬೇಕು ಐಸ್. ಇದೇ ಬಾಳು ತಲೆ ಕೆಟ್ಟದ ನಂಗೆ. ಸ್ಪೆಂಡರ್ ಪ್ಲಸ್ಗೆ ಪೆಟ್ರೋಲ್ ಅಂತಾರಲ್ಲ ಅನ್ಸ್ಬಿಡ್ತಾರೆ ಒಂದ್ಸಲಿ. ಏನು ಮಾಡ್ತೀರಾ, ಸಿಕ್ಕಾಪಟ್ಟೆ ದೂರ ಆಯಿತು. ಆದರೂ ಪರವಾಗಿಲ್ಲ, ನೋಡ್ಬೇಕು. ಇದೇ ಥರ ಆದರೆ ಸರಿ ಆಗಲ್ಲ. ಕುಶಾಲಂಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳೋವನೇ, ನೋಡ್ಬೇಕು ಐಸ್. ಅವ್ನು ಬಂದಾಗ ಹತ್ಕೊಂಡು ಹೋಗ್ಬೇಕು ಅಷ್ಟೇ. ಬನ್ರಿ, thanks ಅಣ್ಣ ಬಿಟ್ಟಿದ್ಕೆ, ಬಾಯ್. ಗೈಸ್, ನಮ್ಮ ವ್ಯೂವರು ಸಿಕ್ಕಾಪಟ್ಟೆ ಖುಷಿ ಆಯಿತು, ಗೊತ್ತಾಗಿದೆ. ಈ ಥರ ಎಲ್ಲ ಹೆಲ್ಪ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಇನ್ನು 10 ನಿಮಿಷ ಇರೋದು. ಟಾಟಾ, ಬಾಯ್ ಬಾಯ್. ಸೇರಾಡು, ಓಡು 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 ಓಡು.
ಏ ಹೋಗ, ಸುಮ್ಮನೆ ಓಡಿಸ್ಬೇಡ.
ಗೈಸ್, ಲೇ 10:50ಕ್ಕೆ ಗೈಸ್, 10:50ಕ್ಕೆ ಕ್ಲಾಸ್ಗೆ 10:55 ಆಗೋಯ್ತು.
ಏ ಆಗಲ್ಲ ಅಪ್ಪಿ, ನಾನು ನಡ್ಕೊಂಡೆ ಹೋಗ್ತೀನಿ.
ಯಾರಾದರೂ BMTC bus ನಂಬ್ಕೊಂಡು ಆಚಾರ್ಯ ಕಾಲೇಜ್ ಸೇರ್ಕೊಂತೀನಿ ಅಂತಂದರೆ ದಯವಿಟ್ಟು ಸೇರ್ಕೊಂಡು ಹೋಗ್ಬಿಡ್ರಿ.
ದಯವಿಟ್ಟು ಬೇಡ.
ಎಕ್ಸಾಂಪಲ್ ನಾನೇ 5 ನಿಮಿಷ ಎಕ್ಸ್ಟ್ರಾ ಆಯಿತು. ಇವಾಗ ಪಕ್ಕ ಆಚೆ ನಿಲ್ಸಿ ನಿಲ್ಸರ್ 5 ನಿಮಿಷ ಮುಗಿಕತೆ. ನನ್ನ ಮಗ ಇದು ನನ್ನ ಮಗ ಬರೋಲ್ಲ, ಲೇಟ್ ಆಯ್ತು ಅಂದ್ರೂ ಇನ್ನೂ ದೌಲತ್ ಆಗ್ಬತ್ತಾವನೆ.
ಏ ಹಂಗಂತ ಓಡ್ಬೇಡ, ಸುಮ್ಮನಿರು ಆರಾಮ.
ಇದೇ ಬಾಳ್ ಡೈಲಿ ಏನೇನೋ ಮಾಡ್ಕೊಂಬತ್ತೀನಿ. ಕರೆಕ್ಟಾಗಿ 9 ಗಂಟೆ ಬಿಟ್ಟಿದ್ದು, ಟೈಮ್ 11 ಗಂಟೆ, ಇನ್ನೂ ಕ್ಲಾಸ್ ರೀಚ್ ಆಗಿಲ್ಲ. ಇದೇ ಬಾಳೆನೆ ಆಚಾರ್ಯ ಕಾಲೇಜು, BMTC bus, public ಟ್ರಾನ್ಸ್ಪೋರ್ಟಲ್ಲಿ ಓಡಾಡ್ತೀನಿ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಕಾಲೇಜ್ ಸೇರ್ಕೊಂಬೇಡ್ರಿ. ಸ್ವಂತ ಗಾಡಿ ಐತೆ, ಯಾರು ಫ್ರೆಂಡ್ಸ್ ಅವರೇ ಟೈಮ್ ಟು ಟೈಮ್ ಡ್ರಾಪ್ ಪಿಕಪ್ ಮಾಡ್ತಾರೆ ನಂಗೆ ಇದೇ ಸೇರ್ಕೊಳ್ರಿ. ಬಸ್ನ ನಂಬ್ಕೊಂಡು ಮಾಡ್ತೀನಿ ಅಂತಂದರೆ 8 ಗಂಟೆಗೆ ಮನೆ ಬಿಡ್ಬೇಕಾಗ್ತದೆ 11 ಗಂಟೆ ಕ್ಲಾಸ್ಗೆ. ಬರ್ರಿ, ಫಸ್ಟ್ ಮುಂದಕ್ಕೆ ನೋಡೋಣ, ಕ್ಲಾಸಿಗೆ ಬಿಟ್ಕೊಂಡ್ರೆ ಬಿಟ್ಕೊಳಲ್ವ ಅಂತ. ತಾಣೋ ತಾಣೋ 4ನೇ ಫ್ಲೋರ್ ಈ ಕ್ಲಾಸ್ ರೂಮ್
ಹರ್ಷ,
ನೋಡೋಣ. ನಾಳೆ ಫುಲ್ ಸತತ ಸತತ ಫುಲ್ ವೀಕು.
ಏಯ್ ಸುಮ್ಮನೆ ನಾನು
ಹರ್ಷ, ನೀನೇ ಬಿಡಿಸ್ಬೇಕು ಇವಾಗ, ನೀನೇ ಬಿಡಿಸ್ಬೇಕು, ನಿಮ್ಮ ಫೇವ್ರೇಟ್ ಸರು.
ಈ ಫೋನ್ ಸೈಲೆಂಟ್ಗಳಿಗೆ ಹಾಕ್ರು.
ಹರ್ಷ. ಗೈಸ್, ಕ್ಲಾಸಲ್ಲಿ ಸ್ಟಾರ್ಟ್ ಆಗ್ಬಿಡೈತೆ, ಗೊತ್ತಿಲ್ಲ ಏನಾಗ್ತದೆ ಅಂತ. ಕೇಳು ಕೇಳು.
ಏನ್ ಕೇಳು, ಅಲ್ಲಿದ್ದಾರೆ.
ಗೈಸ್, ಆಚೆ ಹಾಕ್ಬಿಟ್ಟವ್ರೆ.
ಏ ಸುಮ್ಮನೆ ಸ್ವಲ್ಪ.
ನೆಕ್ಸ್ಟ್ ಅವರಾ?
ಇಲ್ಲಿಗೆ ಬಂದ್ರೆ ಕೇಳ್ಬೋದು.
ಗೈಸ್, ನೆಕ್ಸ್ಟ್ ಅವರ್ ಅಂತೆ.
ಅವ್ನು ಈಗ ಇಂಗ್ಲೀಷೇ ಬರಲ್ಲ ಕಣ ಸರ್.
ಊರಿಗೆ ಹೋಯ್ತು ಅಂತ ಹೇಳುವ.
ಏನು ಹೇಳೋದು?
I went out, I went home town, home town ಅನ್ನ, ಹೋಮ್ ಟೌನ್ ಅನ್ನ, ಕಮಿಂಗ್ ಫ್ರಮ್ ಹೋಮ್ ಟೌನ್ ಅನ್ನಲ್ಲ. ಹಂಗೆ ಒಂದು ಹೆಜ್ಜೆ ಹೊಡಿತೀನಿ.
10 ನಿಮಿಷ ಲೇಟಾ, 5, 15 ನಿಮಿಷ. Sir, I came from my hometown, sir. Came from my hometown, sir.
Train late sir, train
Today I came from my hometown. Now I came somewhere, sir. Like I came by train, sir. Like they came to pick me up, sir.
Sir, I only went to pick him, sir.
No, sir.
ಹಾಂ, <laughs> ಅಚ್ಚಾ.
Get out from my class. You don't have common sense, get out.
Sir.
Guys, back to back ಎರಡು ಕ್ಲಾಸು, ಬೇರೆ ದಾರಿನೇ ಇಲ್ಲ.
ನಿನ್ ಕೈ ಹತ್ಬಿಟ್ಟು ಒಬ್ಬನೇ ಹೋದೆ.
ಒಳಿ ಬಿಟ್ಕೊಂಡಿಲ್ಲ ಅಂದರೆ ಇವಾಗ ಎಲ್ಲಾದರೂ ಟೈಮ್ ಪಾಸ್ ಮಾಡಬೇಕು. ಒಳಿ ಬಿಟ್ಕೊಂತ ಇಲ್ಲ ಗೈಸ್, ಬಿಡ್ತಾ ಇಲ್ಲ.
ಬೇಕು ಅಂತ ಮಾಡ್ಕೊಂಡು
ಕೇಳಲ್ಲ ಹರ್ಷ, ಅದೇ
ಏ ಇಕ್ಕ ಒಳಗೆ.
ಕೇಳೋ, ಬರಿಲ್ಲ ಅಂದ್ರೆ ಹೋಗೋಣ, ಹೋಗೋಣ ಬರ್ರು, ಏನು ಮಾಡೋಕ್ಕಲ್ಲ.
ಏನು ಆಚೆ ಹೋಗಿ ಏನೋ ಕಂಟೆಂಟ್ ಮಾಡೋಣ.
Making decision in a group. Making decision in a group.
Thank you sir. Guys, finally ಸತತ ಇದು. ಓಯ್, ಯಾವನ ಅವನು ಸೌಂಡ್ ಕಮ್ಮಿ ಕೊಡ, ಸೌಂಡ್ ಕಮ್ಮಿ ಕೊಡಕ್ಕೆ ಅದೇನು ಸ್ಪೀಕರ್ ಅನ್ನಲ್ವಾ? ಗೈಸ್, 2 ಅವರು ಕಂಟಿನ್ಯೂಸ್ ಆಗಿ ಹಂಗಂಗ ಮಾಡಿ 10 ನಿಮಿಷ ರೋದನೆ ಕೊಟ್ಬಿಟ್ಟು ಒಳಗೆ ಬಿಟ್ಕೊಂಡ್ರು ಅವರು. ಇವ್ನಿಗೆ ಹೇಳ್ದೆ ಬೇಗ ಬರಲ್ಲ ಅಂತ, ಇನ್ನೊಂದು ಮಗನ ಲೇಟ್ ಮಾಡಿದ್ದು.
ಸೊ ಸುಮ್ಮನೆ ಹೋಗಪ್ಪ.
ಕ್ಲಾಸ್ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ತಿರ್ಗಾ ಇನ್ನೂ 2 ಅವರ್ 3 ಅವರ್ ತನಕ ಕ್ಲಾಸ್ ಅದೇ. ಅಲ್ಲಿವ್ರಿಗೆ ಏನಂತ ಗೊತ್ತಿಲ್ಲ. ನನ್ನ ಮಕ್ಕಳ, ನೀವೆಲ್ಲ ಫ್ರೆಂಡ್ಸು ಲೇ ಬಿಟ್ಟೋಗಿದ್ದೀರಾ ಕ್ಲಾಸ್ಗೆ, ನೀವು ಜೀವನದಲ್ಲಿ ಉದ್ಧಾರ ಆಗಲ್ಲ. ಗಂಡು ಮಕ್ಳು ಅಂದ್ಮೇಲೆ ಜೀವ ಕೊಡೋಕೆ ರೆಡಿ ಆಗಿರ್ತಾರಂತೆ, ಕ್ಲಾಸಿಗೆ ಬಿಟ್ಟೋಗಿದ್ದೀರಾ ಅಟೆಂಡೆನ್ಸ್ಗೋಸ್ಕರ.
ನೀವು ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಹೇಯ್ ಹೆಂಗ್ ನಡ್ತಾ ನೋಡವ ನಾವು.
ಯಾವ ಏರಿಯಾಗೆ ಹೋಗ್ತಾ ಇದ್ದೀರಾ?
ಊಟ ಮಾಡಿ ಸಿಗೋಣ ಬರೀ ಗೈಸ್. ನೆಕ್ಸ್ಟ್ ಊಟ, ಹೋಟ್ಲ್ ಊಟ. ಹಾ ಹೋಗಲೇ
ಯಾಕೋ ನಾಗರಬಾವಿ ಇದೇನೇನಾತು?
ಏ ನಡೆನೇ ಸಿಗಮತ್ನಲ್ಲೇ.
ಬಾ.
ಗೈಸ್ ನೋಡ್ರಿ, ಎಲ್ಲಾರನ್ನು ಹುಡ್ಗಿನ ಹಾಕೊಂಡು ಹೋಗ್ತಾರೆ. ಇವನು ನಾನು ಒಂಥರ ಇದ್ರ ಇವ್ರಿದ್ದಂಗೆ ಅಲ್ಲ.
ಇವನೇ ನಂಗೆ ಹುಡುಗಿ ಇದ್ದಂಗೆ.
ಹೇ ನೀನ್ ಹುಡುಗಿ, ನಾನು ಹುಡುಗ ನೋಡೇ, ನನ್ನ ಹುಡುಗಿ ಅಂತ ಹೇಳ್ತಾನೆ. ಅಂಕಲ್ ಊಟ ಆಯ್ತಾ? ಬತ್ತಿ ತಿರ್ಗಾ.
ಬರ್ತೀವಿ ವಾಪಸ್ಸು.
ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಹಾ
ನೋಡಿ ಗೈಸ್, ಎಲ್ಲಾರನ್ನು ಹುಡುಗಿರ್ನ ಹಾಕೊಂಡು ಹೋದ್ರೆ ನಮ್ದು ನಾಯಿ ಬಾಳು. ಇಲ್ಲ ಗೈಸ್, ಇದಕ್ಕಿಂತ ಜೀವನ ಬೇಕಾ ಹುಡುಗರ್ನ ಹಾಕೊಂಡು ಹೋಗಕಿನ್ನ. ಈ ನನ್ ಮಗಂಗ್ ಮನ್ಸಾಗೈತಿ ಇನ್ನ ಹುಡುಗಿರ್ನ ಹಾಕೊಂಡು ಹೋಗ್ಬೇಕು ಅಂತ.
ಹ್ಞೂ
ಆದ್ರೂ ಯಾವತ್ ಬಿಟ್ಟದನ ಗೊತ್ತಿಲ್ಲ.
ನೋಡಪ್ಪ ಅಂತ.
ನಿಧಾನ ಹೋಗಮ್ಮ. ನಮ್ಮ ಕಾಲೇಜ್ ರೋಡ್ ನೋಡ್ರಿ ಏನ್ ಸಾಕಾಗೈತೆ ಅಂತ ಯಾವತ್ತೂ ತೋರಿಸಿರಲ್ಲ, ಇವತ್ತು ತೋರಿಸ್ತಾ ಇದೀನಿ. ಇನ್ನ ಮುಂದೆ 6 ಅಡಿ 3 ಅಡಿ ಜಾಗಗಳೆಲ್ಲ ಒಂದೇ ಜಾಗದಾಗವೆ.
ಹಿಂಗಡಿಗೆ ಮದ್ವೆ ಕೊಟ್ಟಿಲ್ವಾ?
ಏ ನೀವೆಲ್ಲ ಮಾತಾಡ್ಸಾಗಿಲ್ಲ, ಬ್ರೇಕಪ್ ಆಗೈತೆ.
ಯಾರ್ದು?
ನನ್ನ ಮಕ್ಕಳ ಕ್ಲಾಸಿಗೆ ಬಿಟ್ಟೋಗಿದ್ದೀರಲ್ಲ,
ಈಗ್ಲೇ ಖರಾಬ ಕಾಣಿಸ್ತೀವಿ ಮಜಾ, ನೀನ್ ಹೈಲೈಟ್ ಮಾಡ್ಬೇಡ.
ಕ್ಲಾಸಿಗೆ ಬಿಟ್ಟೋಗಿರೋದ್ರಿಂದ ಇನ್ಮೇಲಿಂದ ಫ್ರೆಂಡ್ಶಿಪ್ ಕಟ್ಟು.
ಮಾಡು ಮಾಡು, ಶಶಾಂಕ್ ಹೈಲೈಟ್ ಮಾಡು. ಒಬ್ಬ ನಿನ್ನೆ ಮಿಲಿಟರಿಯಿಂದ ವಾಪಸ್ ಬಂದವನೆ.
ಕ್ಲಾಸಿಗೆ ಬಿಟ್ಟೋಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಬರ್ಬೇಡ್ರಿ ಇನ್ನ. ನಾವೇ ಬೇರೆ ನೀವೇ ಬೇರೆ, ಹೋಗ್ರಿ. ಊಟ ಆಯ್ತು. ಅವನಿಗೆ ಬೇಡ ಬಂದ ಶಶಾಂಕ್ ಹಂಗೆ ಸರಿ ಬತ್ತೀಯಾ?
ಯಾರಿಗೆ ಬೇಡ ಅಂದಪ್ಪ. ಬರ್ಲಿ ತಡಿ ಬರ್ಲಿ.
ಬಾಯ್. ಓ ನೋಡೇನ್ರಿ ಬಸ್ ಬರಕ್ ಆಯ್ತಲ್ಲಂತೆ. ಡೌ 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 ಮಾಡೋದು ಡೌ ಇಲ್ಲೇ. ಗೈಸ್ ಬಸ್ ಬಂತು ನಮ್ಮ BMW. ಬರ್ನಾವ ಅಲ್ಲೇ ನಿಲ್ಸ್ಬಿಟ್ಟ. ಬಾಯ್ ಲೇ ಬಾಯ್. ಅಣ್ಣೋ ಬೈಲಿ. 6 ಗಂಟೆ 10 ನಿಮಿಷ ಅಂತ ಹೇಳಿದ್ದೆ, ಇನ್ನೂ ಲೇಟೇ ಆಯ್ತು. ಎಲ್ಗೋಯ್ದೆ ಎಲ್ಗೋಯ್ದೆ? ಅಂಗನವಾಡಿಗೆ ಹೋಯ್ತೇನೆ ತನ್ವೇ.
ಇಲ್ಲ.
ಹೆಂಗ್ ಹೋಗಿಲ್ಲ ಅಂಗನವಾಡಿಗೆ?
ಹೋಗಿಲ್ಲ.
ಹೆಂಗ್ ಹೋಗಿರ್ಲಿ ಹೇಳಪ್ಪ ಇವಾಗ?
ಹೋಗಿಲ್ಲ.
ಯಾಕೆ ಹೆಂಗ್ ಹೋಗಿಲ್ಲ ಹೇಳು, ಹೇಳ್ಬೇಕು ಇವಾಗ.
ಹೋಗಿಲ್ಲ. ರಜಾ ಕೊಟ್ಟಿದ್ರು.
ಹೆಂಗ್ ರಜಾ ಕೊಟ್ಟಿದ್ದು?
ಗೊತ್ತಿಲ್ಲ.
ಹೆಂಗ್ ಹೇಳ್ಬೇಕು? ರಜಾ ಸುಮ್ಮನೆ ಸುಮ್ಮನೆ ಕೊಟ್ಬಿಡ್ತಾರ?
ಕೊಟ್ಟಾರೆ.
ಏನ್ಕೆ?
ಭಾನುವಾರ ಅಂತ.
ಸೋಮವಾರ ಕಣಿ ಇವತ್ತು, ಭಾನುವಾರ ಅಲ್ಲ. ಅತ್ತೆ ತೋದ್ರು ಅಮ್ಮ ಅಮ್ಮ ಅಪ್ಪ ಎಂತ ಇರೋದಿ?
ಅಲ್ಲ.
ಏನ್ಕೆ ನೀನೇನ್ ಮಾಡ್ತಾ ಇದ್ದಿ? ಕಣ್ ಕಾಣ್ತಲ್ವಾ ದೇವಂದನ ಮಗನೇ ಪೂಜೆ ಮಾಡ್ತಾ ಇರೋದಂತಿಲ್ವಾ? ನಮ್ಮ ಅಪ್ಪ ಅಮ್ಮ ಇಬ್ರು ಮನೆಗಿಲ್ಲ. ಅಪ್ಪ ಬಂದೆ, ಕಾಸ್ಟ್ಯೂಮ್ ಚೇಂಜ್ ಮಾಡಿದಾಯ್ತು. ಸ್ವರ್ಗ ನರಕ ಅಲ್ಕ ಕಾಣ್ತು.
ಹಾ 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 ಅದೇ ಸ್ವರ್ಗ ಕಂಡೋಗ ನಿನ್ಗೆ.
ನಮ್ಮ ವಸಂತಿ ಅವರು ಹೊಲ್ತವಿಂದ ಬಂದವ್ರೇ. ವಸಂತಿ ಓಯ್, ನೀರ್ ಕುಡಿ ಫಸ್ಟು. ನನ್ ಬಾಳ್ ಯಾರು ಹೇಳೋದು ವಸಂತಿ? ವಸಂತಿ ನೀನಾದ್ರೂ ಅರ್ಥ ಮಾಡ್ಕೊ ವಸಂತಿ.
ನಮ್ದು. ಹಾ.
ವಸಂತಿ ಇವತ್ತು ಆಶಾಕಿರು ವಸಂತಿ ಲೇಟಾಗಿ ಹೋಗಿದ್ಕೆ ನೀನೇ ಅರ್ಥ ಮಾಡ್ಕೊ ವಸಂತಿ. ಕರೆಕ್ಟಾಗಿ ಮನೆ ಬಿಟ್ಟಾಗ 9 ಗಂಟೆ ವಸಂತಿ. 11 ಗಂಟೆ ಇರೋ ಕ್ಲಾಸ್ಗೆ 9 ಗಂಟೆ ಬಿಟ್ಟರು ಹೋಗೋಕ್ಕಾಗಲ್ಲ.
ಯಾಕೆ ಹೋಗಲ್ಲ? ಯಾಕೆ ಯಾರು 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 ಹೊರೆ ಹೊಡಿತಿ?
ನನ್ನ ಪರಿಸ್ಥಿತಿ
9 ಗಂಟೆಗೆ ಹೋಗಿ 11 ಗಂಟೆ ತನಕ ಹೋಗಲ್ಲ ಅಂದ್ರೆ?
BMTC bus ನಿಮ್ಮ ಅಪ್ಪಂದ ವಸಂತಿ.
ಯಾರು ಬಸ್ಸು 2 ಅವರ್ಗೆ ಹೋಗ್ಬೇಕಾ?
ನಾನು ಹೇಳ ಸ್ವಲ್ಪ ಕೂಲಾಗಿ ಕೇಳಿ ನೀನು.
ಯಾರು ಕೂಲ ಕೇಳೋದು?
ನಿಧಾನ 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 ಮಾತಾಡಲ್ಲ, ಎಲ್ಲ ಕೇಳಿಸ್ತದೆ.
ಹಾಂ ಹಾಂ
ನೀನು ನಿಧಾನ ಮಾತಾಡ್ರು ಅರ್ಥ ಆಗ್ತದೆ, ಜೋರಾಗಿ ಮಾತಾಡ್ರು ಅರ್ಥ ಆಗ್ತದೆ.
ಹ್ಞೂ ಹ್ಞೂ.
ಸ್ವಲ್ಪ ಬಿಡಿಸಿ ಕೂಲಾಗಿ ಅರ್ಥ ಮಾಡ್ಕೋ.
ಏನು ಏನು ಬಿಡಿಸ ನಾವು?
10 ನಿಮಿಷ ಆಚೆ ಹಾಕೋರಿ ಇವತ್ತು.
ಹಾಕಿದ್ರು ಒಳ್ಳೆ ದೇವ್ರು ಒಳ್ಳೇದು ಮಾಡ್ಲಿ ತಗ.
ನಿಧಾನ ಮಾತಾಡಮ್ಮ, ನಿಧಾನ ಮಾತಾಡಮ್ಮ.
ಏನೇನು ಬದುಕು ಮಾಡ್ತಿದ್ದಿ ಬದುಕ?
ಕೂಲ್ ಕೂಲ್ ವಾಲ್ಯೂಮ್ ಕೂಲ್ ಮಾಡು. ಬಾಯಲ್ಲಿ ಒಂದು ಸ್ವಲ್ಪ ಏನ್ ಕಂಗೊಡತಿ ಆಯ್ತು.
ಹ್ಞೂ, ಕೂಲ್ ಮಾಡ್ತೀನಿ, ಕೂಲ ಅಲ್ಲ ಕೂಲ.
ಇಷ್ಟೇ ಬೆಳಗ್ಗೆ ನಿಂತ್ಕೊಂಡಿದ್ದೆ ಆಚೆ 10 ನಿಮಿಷ ಹಾಕಿದ್ರು ನನ್ನ ಫ್ರೆಂಡ್ಸ್ 3 ಜನನು. ನಮ್ಮ 3 ಜನದಲ್ಲಿ ಒಬ್ಬ ಊರಿಂದ ಬಂದಿದ್ದ, ಶಿವಮೊಗ್ಗದಿಂದ ಬಂದ. ಅವ್ನು ಲೇಟ್ ಆಯಿತು, ಟ್ರೈನ್ ಲೇಟು. ಕುಶಾಲ ನಮ್ಮಿಬ್ರಿಗೋಸ್ಕರ ನಮ್ಮನ್ನಿಬ್ರು ಪಿಕಪ್ ಮಾಡ್ಕೊಂಡು ಫಸ್ಟ್ ಅವನೊಂದು ರೂಮ್ ಹತ್ರ ರೆಡಿ ಆಗಿಬಿಟ್ಟು ಆಮೇಲೆ ನಾನು ಪಿಕಪ್ ಮಾಡ್ಕೊಂಬರೋಷ್ಟ್ರಾಗ ಅವ್ನು ಲೇಟ್ ಆಯಿತು. 3 ಜನ ಆಚೆ ನಿಂತ್ಕೊಂಡು 10 ನಿಮಿಷ ಕಾಯಿಸ್ಬಿಟ್ಟು ಕೊನೆಗೆ ನಾನೇನು ಏನು ಹೇಳಿದ್ರು ಲಾಸ್ಟು ಯಾವ ಟಾಪಿಕ್ ಮಾಡಿದ್ದೆ, ಅದು ಯಾವ್ದೋ ಒಂದು ಟಾಪಿಕ್ ಕ್ವಶನ್ ಕೇಳಿದ್ರು. ಅದು ಹೇಳ್ರಿ ಆನ್ಸರ್ ಹೇಳ್ರಿ ಒಳಗೆ ಬಿಟ್ಕೊಂತೀನಿ ಅಂದರು. ನಾವು ಗೊತ್ತಲ್ಲ ಸೈಡಾಗಿ ಹಂಗೆ ಕೆಳಗಡೆ ChatGPT ಮಾಡ್ಬಿಟ್ಟು ಆನ್ಸರ್ ಹೇಳ್ಬಿಟ್ಟು ಒಳಗೆ ಕೊಟ್ಟೋದು. ಏನು ಮಾಡ್ತೀರ, 10 ನಿಮಿಷ ಬೇರೆ ಆಗಿರಿ ಬಿಟ್ಕೊಂತಿರ್ಲಿಲ್ಲ. ಏನೇನೋ ಮಾಡಿ ಹಂಗ ಹಿಂಗೆ ಅಟೆಂಡೆನ್ಸ್ ಹಾಸ್ಕೊಂಡ್ ಬಂದು ಅದು ನನ್ನ ಮನೆ ಈ ವಾಸನೆ ಹೇಳ್ರಿ ಅರ್ಥ ಮಾಡ್ಕೊಳ್ಳೋದು ಹೇಳು.
ನಾಯಿ ನನ್ನ ಮಗನೇ, ಪೂಜೆ ಮಾಡ್ಬಿಡ್ತೀನಿ ಅಂತ್ರಗನ.
ಮಾತೆತ್ರ ಜಗಳಕ್ಕೊಂದು ಜಗಳಕ್ಕೆ ಬತ್ತಿ.
ಇಲ್ಲ.
ಹಾ, ಹೀರೋ ಇವರು ಮಾತೆತ್ರೆ ಜಗಳ ಮಾಡೋದೊಂದು ಕಲ್ತಿದ್ದಿ ಗಲ ಬಾಯ್ ಬಾಯ್ ಹಿಡಿದ.
ಹ್ಞೂ, ಸೇರಿಸ್ತಾಳೆ ಕೊಡು, ಕಬ್ಬಿನಲ್ಲೇನು ಎಲ್ಲ ಸೇರಿಸ್ತಾಳೆ. ಹ್ಞೂ, ಇನ್ನೇನು ಹಂಗೆ ಇರ್ತಾರ?
ಗಾಯ್ಸ್, ನನ್ನ ತಂಗಿ ಕೈಲಿ ಯಾರು ಮಾತಾಡ್ಸಿಲ್ಲ. ನನ್ನ ತಂಗಿ ಯಾರು ಮಾತಾಡಲ್ಲ ಮಾತಾಡಲ್ಲ ಅಂತೀರಾ? ಏನಕ್ಕೆ ಅವಳನ್ನೇ ಕೇಳ್ರಿ. ಹೆಂಗೆ ಮಾತಾಡಲ್ಲ ನೀನು ತಾಯಿ? ಬೆಟ್ಟ ನೋಡ್ತೀನಿ ಹೇಳಿ. ಪೂಜೆ ಮಾಡ್ತಾಳೆ ಗೈಸ್, ಮಾತಾಡಲ್ಲ. ನಮ್ಮಮ್ಮ ಹೇಳ್ಕೊಟ್ಟಿರೋದು, ಪೂಜೆ ಮಾಡ್ಬೇಕಾದ್ರೆ ಭಕ್ತಿಯಿಂದ ಮಾಡ್ಬೇಕಂತೆ, ಮಾತಾಡಬಾರ್ದಂತೆ, ಡಿಸ್ಟರ್ಬ್ ಮಾಡಬಾರ್ದಂತೆ. ವಸಂತಮ್ಮ, ಇವತ್ತು ನಾನು ಆಚೆ ಹಾಕಿದ್ರಲ್ಲ ಮೇಷ್ಟ್ರು, ಅವ್ರಿಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ತಿ.
ದೇವ್ರ ಒಳ್ಳೇದು ಮಾಡಲಿ. ಇನ್ನೂ ಆಚ್ಕಾಕ್ರಿ ಅಂತ ಹೇಳಿವ್ನಿ. ಇವತ್ತೆಲ್ಲ ಸ್ಕೂಲ್ಗೆ ಅಟ್ಬೇಡಿ ಅಂತ ಹೇಳಿವ್ನಿ. ಒಟ್ರಿ ಆಚೆಗೆ ಅಂತ ಹೇಳಿವ್ನಿ.
ಸ್ಕೂಲ್ ಅಲ್ಲ ಕಣ, ಮತ್ತು ಕಾಲೇಜು. ಅಮ್ಮ ಹೇಳಮ್ಮ, ನನ್ನ ಮಗ BMTC ಬಸ್ಸಾಗ ಬರ್ತಾನೆ, ಬಸ್ಸು ಕರೆಕ್ಟ್ ಟೈಮ್.
ಹಾಂ ಹ್ಞೂ, ಎಲ್ಲರೂ ಬರೋರು ಪ್ಲೇನಲ್ಲಿ ಬರ್ತಾರ?
ನೀನು ಪಾಪ ಅವರೆಲ್ಲ ಗಾಡಿ ಒಳಗೆ ಬರ್ತಾರೆ, ನಾನು ಬಸ್ಸಾಗ ಹೋಗ್ತೀನಿ.
ಹಾಂ ಹ್ಞೂ ಹ್ಞೂ, ಬಾಲ್ ಯಾವುದೂ ಇಲ್ಲ ಮಾರಕ್ಕೆ ನಾವು.
ಹ್ಞೂ, ಕೊಡ್ಸು ಗಾಡಿ ಇವಾಗ ಕೊಡ್ಸು. ಬಸ್ಸ ಇಲ್ವಾ?
ಹ್ಞೂ, ಅದೇನ ಹೊಸ ಮಾರು ಕೊಡ್ತೀವಿ ತಗೋ. ಹೊಸ ಮಾರು ನೀನೇ ಮಾರ್ಕೊಂಡ್ ತಗೋ ಹೋಗು. ಹೊಸನ
ಏನು ಸಮಾಚಾರ? ಒಂದೇ ಮಕ ಗಿಕ ತೊಳೆದಿದ್ದೇನು? ಒಂದು ಸ್ವಲ್ಪ ಬ್ಯೂಟಿ ಬಗ್ಗೆ ಕೇರ್ ತಗೋ, ನೋಡಿ ಕೂದಲು ಹೆಂಗಾಗವೆಲ್ಲ.
ಯಾವ ಮಗನೂ ಇಲ್ಲ, ಏನೋ ವಾತಾರೆ. ಅಯ್ಯೋ, ನಮ್ಗೆ ಯಾವ ಬೂಟಿನೂ ಬೇಡ ಹೋಗಪ್ಪ. ಸದ್ಯಕ್ಕೆ ಇದೇ ಬೂಟಿ ಆಗದಿ, ಸದ್ಯಕ್ಕೆ ಇದೇ ಬೂಟಿ ಆಗದಿ.
ಯಾಕೆ ಇವಾಗ ಫೋನ್ ಮಾಡ್ಕೊಡ್ತೀನಿ, ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ತೀವಿ.
ವಾತಾರೆ ಸಾಯಂಕಾಲ. ಹ್ಞೂ, ಕೊಡಿ, ಮಾರ್ಕೊಡ್ತೀವಿ.
ಗೈಸ್, ಇನ್ನೊಂದ್ಸಲಿ ಸರ್ ನಮ್ಮ ಮಗ ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದರೆ ಏ ಒಳಗೆ ಬಿಟ್ಕೊಳ್ರಿ ಅಂತ ಹೇಳಮ್ಮ, ಆಚೆ ಹಾಕ್ರಿ ಅಂತಲ್ಲಮ್ಮ.
ಹಾಂ, ಆಚ್ಕೆ ಹಾಕ್ರಿ, ನಮ್ಮ ಮಕ್ಕುಗ್ರಿ. ಹ್ಞೂ, ಹಂಗೆ ಹೇಳಲ್ಲ, ಹಂಗೆ ಹೇಳೋದು.
ಇನ್ನೇನಂತ ಏನಂತ ಹೇಳ್ತಿ?
ಹಂಗೆ ಮಕ್ಕುಗಿರಿ.
2.5 ವರ್ಷ ಕಟ್ಟಿದ್ದಿಲ್ಲ ಅವ ಕೂಗಿ ಅಂತ ಹೇಳ್ತಿ.
ಹ್ಞೂ, 8 ಗಂಟೆ ತನಕ ಸ್ವಾಮಿ ಮಲಿಕಂತಾನೆ.
ಇಲ್ಲ, ಸೈಕಲ್ ಇದ್ದರೆ ಬೆಟ್ಟಕ್ಕೆ ಹೋಗ್ತಿಲ್ಲ ನಾನು.
ನಾವು ವಾತಾರ ಎದ್ದಿ. ಹಾಂ ಹ್ಞೂ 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 ಹ್ಞೂ,
ಸೈಕಲ್ ಇಲ್ಲ, ಅದಕ್ಕೆ ಹೋಗಲ್ಲ. ಅದಕ್ಕೆ ಹೇಳು, ನಾನು ಮೇಷ್ಟ್ರಿಗೆ ಫೋನ್ ಮಾಡ್ಕೊಡ್ತೀನಿ, ನನ್ನ ಮಗ ಬಸ್ಸಾಗ ಬರ್ತಾನೆ ಕಣ್ರಿ, ಒಳಗೆ ಬಿಟ್ಕೊಳ್ರಿ, ಯಾವ ಸೀಮೆ ಮೇಷ್ಟ್ರಿ ನೀವು.
ನಾನು ಹಂಗೆ ಹೇಳಲ್ಲ, ಇನ್ನೂ ಆಚ್ಕೆ ಹಾಕ್ರಿ ಅಂತೀನಿ. ಆ.
ಪೂಜೆ ಆಯ್ತಾ? ಪೂಜೆ ಆಯ್ತಂದ್ರೆ ಮೇಡಮ್ ಅವ್ರೆ ಎಲ್ರಿ ಮಂಗಳಾರತಿನೇ ಕೊಡ್ಲಿಲ್ಲ. ನಿನ್ನಂತ ಶ್ರಮಜೀವಿ ನಮ್ಮ ಮನೆಗೆ ಯಾರೆಲ್ಲ ಕಾಣುತ್ತೆ ಇಲ್ಲಿ ನೋಡಿ. ಅಲ್ಲೇ ಪೂಜೆ ಮಾಡ್ಬಿಟ್ಟು ಅಡುಗೆ ಸ್ಟಾರ್ಟು. ಏನು ಅಡುಗೆ ಮಾಡ್ತಿದ್ದೀಯ? ಏನು ಅಡುಗೆ ಮಾಡ್ತಾ ಇದೀಯಾ? ನೀವು ಒಂಚೂರು ಮಾತಾಡೆ, ನೀನು ಯಾರು ಮಾತಾಡಲ್ಲ ಮಾತಾಡಲ್ಲ ಅಂತಾರೆ. ಏನ್ ಅಡುಗೆ ಹೆಂಗ್ ಮಾಡ್ತೀನಿ ಅಂತೆಲ್ಲ ಸ್ವಲ್ಪ ಹೇಳು, ನನ್ನ ಪ್ರೊಸೀಜರ್ ಹೇಳು ಸ್ವಲ್ಪ. ನಿಂತ್ಕೋ. ಗೈಸ್, ಇದೆ ನೋಡ್ರಿ ನಮ್ಮ ಮನೆ ಅಡುಗೆ ಮನೆ. ಎಷ್ಟೊಂದ್ ಜನ ಹೋಮ್ ಟೂರ್ ಮಾಡ್ರಿ ಅಂತಿದ್ದ. ಮನೆ ಹೋಮ್ ಟೂರ್ ಮಾಡೋ ಮನೆ ಏನಲ್ಲ. ಮಾತಾಡೆ ಏನಾದ್ರು,
ನಾನೇನು ಮಾತಾಡ್ಲಿ ಹೋಗ.
ನಿನಗೆ ಮಾತು ಬರಲ್ಲ ಅನ್ಕೊಂಬಿಟ್ರು ನಿನ್ನ.
ಹಂಗೆ ಅನ್ಕೊಂಡು
ಏನ್ ಹೇಳು?
ಹಂಗೆ ಅನ್ಕೊಂಡು ಬಿಡು.
ಹಂಗೆ ಅನ್ಕೊಂಡ್ಲೆಲ್ಲ ಮಾತಾಡಕ್ ಬರ್ತದೆ ನಿನಗೆ ಅಂತೆಲ್ಲ ಹೇಳು ಒಂಚೂರು. ಇಲ್ಲ ತಿರ್ಗು ಲಿಪ್ಟಿಕ್ ಬೇರೆ ಹಾಕೊಂಡಿದ್ದಿ, ತಿರ್ಗಿ ಒಂದ್ಸಲಿ ಲಿಪ್ಟಿಕ್ ಹಾಕೊಂಡಿದ್ದಿ.
ನಾನೇನು ಹಾಕಿಲ್ಲ.
ಅಡುಗೆ ಮಾಡಕ್ ಲಿಪ್ಟಿಕ್ ಹಾಕೊಬೇಕಾ?
ನಾನೇನು ಹಾಕೊಂಡಿಲ್ಲ, ಹೋಗತ್ತಾ.
ಏನು ಹೋಗತ್ತಾ? ಏ ಮರ್ಯಾದೆ ಕೊಡಿ ಅಣ್ಣಂಗೆ.
ಹ್ಞೂ
ಹೋಗತ್ತ ಗೀಗತ್ತ ಅನ್ಬಾರ್ದು, ಹೋಗೋಣ ಅನ್ಬೇಕು.
ಹ್ಞೂ ನಂಗೆ ಮಾತಾಡ್ಬೋದು.
ನಿನಗೆ ಹೇಳ, ನಿನ್ನೆ ಹೇಳಿವಲ್ಲ, ಬಾಯ್ಬಿಟ್ಟು ಹೇಳಿ ಬಂದಿ ನೀನು ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ.
ಹ್ಞೂ,
ಸುಮ್ಮನೆ ತಲೆ ಎಲ್ಲಾಡ್ಸಂತ ಹೇಳು, ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತಾನೆ.
ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಜೋರಾಗಿ ಹೇಳಿ ಕೇಳ್ಸಂಗೆ.
ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಇವಾಗೆ ಹೋಗು.
ನನಗೆ ತಿರ್ಬಿಟ್ಟು ನನಗೆ ನೋಡ್ಬಿಟ್ಟು ಹೇಳು,
ನಾನು ಟಿವಿ ಕೋತ.
ನನಗೆ ಈ ವಯಸ್ಸಿಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಹೇಳ ಒಂದ್ಸಲಿ.
ಹ್ಞೂ, ನನಗೆ ಈ ವಯಸ್ಸಿಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಅದು ಕರೆಕ್ಟಾಗಿ ಕೇಳಿಸಿಲ್ಲ ಇನ್ನೊಂದ್ಸಲಿ. ಇವಾಗ ಕರೆಕ್ಟಾಗಿ ಇವಾಗ ಹೇಳು.
ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಇವಾಗ.
ಯಾಕೆ?
ಸುಮ್ಮನೆ ಹೋಗು.
ಅಯ್ಯ, ಹೇಳಿದ ಮಸ್ತ್ ಮಾತು ಕೇಳಿ ಅಪ್ಪ ಅಮ್ಮನ ಮಾತಾ ಮದುವೆಯಾಗಿ ಹೋಗಿ.
ಹ್ಞೂ
ಗೈಸ್ ಇಲ್ಲ ಗೈಸ್, ನೋಡ್ರಿ ಮಾತಾಡ್ತಾಳೆ ನನ್ನ ತಂಗಿ. ಯಾರು ಮಾತಾಡಕ್ ಬರಲ್ಲ ಅಂತಿರಲ್ಲ, ಚೆನ್ನಾಗಿ ಮಾತಾಡ್ತಾಳೆ. ಸ್ವಲ್ಪ ನಮ್ಮ ಅಮ್ಮ ಜಾಸ್ತಿ ಅದೇನೋ ಮಾಡ್ಬಿಟ್ಟದೆ, ಬೋಧನೆ ಮಾಡ್ಬಿಟ್ಟದೆ, ನೀತಿ ಪಾಠಗಳು ಬೋಧನೆ ಮಾಡ್ಬಿಟ್ಟದ ನಮ್ಮ ಅಮ್ಮ. ಏನು ಸ್ಪೆಷಲ್ ಕಾರ್ತಿಕ್ ಸೋಮವಾರ?
ಎಲ್ಲ ಮಾಡ್ತಾರೆ.
ಪಾಯಸ, ವಡೆ, ಬೋಂಡ. ತೈ ಬೋಂಡ ಮಾಡ್ಕೊಡೆ ತೈ, ಪ್ಲೀಸ್ ಬೋಂಡ ಮಾಡ್ಕೊಡೆ.
ಇಲ್ಲ.
ಮಾಡ್ತೀ? ಮಾಡಿಸ್ತೀನಿ, ನನಗೆ ಗೊತ್ತು ನನಗೆ ಮಾಡಿಸೋದು.
ಹಸಿಟ್ಟಿಲ್ಲ, ಎಣ್ಣಿಲ್ಲಪ್ಪ, ತಂಬಗಪ್ಪ ತಂಬಗು.
ತಂದ್ಕೊಡ್ತೀನಿ ನಡಿ, ಇವಾಗ ಟೀ ಬಾಟ್ಗೆ ಕಿತ್ಕೊಂಬರೋಣ.
ಅದೇನ ತಗೊಂಡೋಗಿ ತೆಕ್ಕೇನ. ಈ ನನ್ನ ಮಗ 1 ರೂಪಾಯಿ ತೆಗಿಯಲ್ಲವಲ್ಲ, ಅದಕ್ಕೆ.
ನಾನೇನು ಕೊಟ್ಬಿಟ್ಟಿದ್ದೀನಿ ನೀನು? ನಾನೇ ಅರಿತಾ ಇದ್ದೀನಿ.
ನುಂಗಕ್ಕೆ ಮತ್ತೀಗ.
55 ರೂಪಾಯಿ 100 ರೂಪಾಯಿ ಊಟಕ್ಕೆ ಮನೆಯಿಂದ ಬಾಕಿ ಅಂತ ಇದ್ದೀನಿ. ಫೈನಲಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಬೋಂಡ ಮಾಡ್ಕೊಂಡಿದ್ದ ತಕ್ಷಣ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು.
ಹ್ಮ್ ಹ್ಮ್ ಹ್ಮ್
thanks ಹೇಳು.
ಹ್ಮ್
ನಿನ್ನ ಮೇಲಿನ ಪ್ರೀತಿಗಾಗಿ ಮಾಡಿಕೊಟ್ಟಿದ್ದು ಅಣ್ಣ, ನಿನ್ನ ಮೇಲಿನ ಪ್ರೀತಿಗೆ ಮಾಡಿಕೊಟ್ಟಿದ್ದು ಅಣ್ಣ ಅಂತ ಹೇಳು.
ಹ್ಮ್ ಹ್ಮ್ ನಿನ್ ಮೇಲೆ ಇದ್ದಿದ್ದಲ್ಲ ಹೋಗಿ ನಾನು ಮಾಡಿ ತಿನ್ಬೇಕಂತ ಮಾಡಿದೆ.
ಹೇಳೇ. ನೀನ್ ತಿನ್ಬೇಕು ಅನ್ಸಿ ಮಾಡ್ಕಂಡ ಅಮ್ಮ ಮದುವೆ ಮಾಡ್ರಮ್ಮ ಹೇಳ್ದ ಜಲ್ದಿ. ನಾನು ಕೇಳಿ ಅಂತ ಮಾಡ್ಕೊಳ್ಳಿವಂತೆ, ಅವಳು ತಿನ್ಬೇಕು ಅನ್ಸ್ತಂತಂದ್ರೆ ಅದಕ್ಕೆ ಮಾಡ್ಕೊಂಡವಳಂತೆ.
ಹ್ಞೂ.
ಒಂದು ತಟ್ಟೆ ತಂಗಿ ಬೋಂಡ ಬಸಿಕೊಳ್ಳೆ. ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡಿ ಇವತ್ತಿನ ದಿವಸ ಏನು ಮಾಡೋದೇನೆ. ಬೈ ಮಾಡಮ್ಮ,
ನೀ ಅಡ್ಗೆ ಇಲ್ಲ.
ಹಂಗೆ ಮಾಡು ಬಾಯ್.
ಹ್ಞೂ.
ಆಯ್ತು ಅಷ್ಟೇ, ನಾಳೆ ಹೊಡೆದು ಸಿಗೋಣ. ಇಷ್ಟೇ ನನ್ನ ತಂಗಿ ಸಖತ್ ಅಡುಗೆ ಮಾಡಿಕೊಳ್ಳೆ. ಊಟ ತಿಂದು ಹೊಟ್ಟೆ ಮುದ್ದೆ ಉಣ್ಕೊಂಡು ಮನೆ ಕಂಡ್ರೆ ಇವತ್ತಿನ ದಿನ ಮುಗೀತು. ನಾಳೆ ಸಿಗೋಣ. ನಾಳೆ 8:45 ಕ್ಲಾಸು. ನಾಳೆಗೆ ಏನಾಗ್ತದೆ ಗೊತ್ತಿಲ್ಲ, ಬೇಗ ಓದ್ತೀನೋ ಲೇಟಾಗಿ ಓದ್ತೀನೋ ಗೊತ್ತಿಲ್ಲ.
ಈಚೆ ನಿಲ್ಲಿಸ್ತಾರೆ.
ನಾಳೆ ನೋಡಿರಂತೆ. ಅಲ್ಲಿವರೆಗೂ ಬಾಯ್ ಬಾಯ್.
ಹ್ಞೂ.